ವೀಕ್ಷಕರೇ, welcome to colourful life channel, ಆಧ್ಯಾತ್ಮ ನೆಮ್ಮದಿಯ ಮಾರ್ಗ. ವೀಕ್ಷಕರೇ, ನಾವೇ ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗೋಣ. ಈ ದೇವಸ್ಥಾನ ತುಂಬ ಪವಿತ್ರವಾದ ಸ್ಥಳ ಆಗಿದೆ. ಈ ದೇವಸ್ಥಾನ ಸುಮಾರು 550 ವರ್ಷದಿಂದ ಇರೋ ಅಂಥ ದೇವಸ್ಥಾನ. ಇದು ವಿಜಯನಗರ ಎಂಪೈರ್ ಕಾಲದಿಂದನೂ ಇದೆ. ಸಾಕ್ಷಾತ್ ಮಧ್ವಾಚಾರ್ಯರು ಇದನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಜನರು ಹೇಳ್ತಿದ್ದಾರೆ. ಇಲ್ಲಿ ಏನು ಅಂದರೆ, ವಿಶೇಷವಾಗಿ ನೀವು ಆಂಜನೇಯನ ನೋಡ್ಬೋದು. ಈ ಆಂಜನೇಯಂಗೆ ಎರಡು ಬೆರಳು ಉದ್ದ ಇದೆ. ಮತ್ತೆ ನೀವು ಸಾಮಾನ್ಯವಾಗಿ ಆಂಜನೇಯನ ಹೇಗೆ ನೋಡಿರ್ತೀರಾ? ಗದೆ ಇಟ್ಕೊಂಡಿರುತ್ತೆ ಅಥವಾ ಹಸ್ತದಲ್ಲಿ ಇರುತ್ತೆ. ಆದರೆ ಇಲ್ಲಿರೋ ಆಂಜನೇಯ ಜಡೆ ಇದೆ. ಈ ಆಂಜನೇಯಂಗೆ ಕೈಯಲ್ಲಿ ಗದೆ ಇದೆ. ಈ ಗದೆ ಬಂದ್ಬಿಟ್ಟು ಭೀಮನ ಅವತಾರ ಅಂತ ಹೇಳ್ತಾರೆ. ಮತ್ತೆ ಎರಡು ಬೆರಳು ಉದ್ದ ಇದೆ. ಯಾರ್ಯಾರಿಗೆ ಮಕ್ಕಳಾಗಿಲ್ವೋ ಅವರು ಈ ದೇವಸ್ಥಾನಕ್ಕೆ ಬಂದು ಸಂಕಲ್ಪ ಮಾಡಿಕೊಂಡ್ರೆ ಮಕ್ಕಳಾಗುತ್ತೆ. ಮತ್ತೆ ಯಾರಿಗೆ ಇನ್ನೂ ಕಂಕಣ ಭಾಗ್ಯ ಕೂಡ ಬಂದಿಲ್ವೋ ಅಂಥವ್ರು ಸಹ ಇಲ್ಲಿ ಬಂದರೆ ಖಂಡಿತ ಕಂಕಣ ಭಾಗ್ಯ ಕೂಡ ಬರುತ್ತೆ. ಕಂಕಣ ಭಾಗ್ಯ ಕೂಡ ಬರುತ್ತೆ. ನೀವಿಲ್ಲಿ ಏನು ಮಾಡಬೇಕು ಅಂದರೆ, ಒಂದು ಸಣ್ಣ ಸಂಕಲ್ಪ ಮಾಡಬೇಕಾಗುತ್ತೆ. ಈ ದೇವಸ್ಥಾನಕ್ಕೆ ನೀವು ಬಂದು 25 ಪೈಸೆ ಜೊತೆಗೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹಣವನ್ನು ಇಲ್ಲಿರೋ ಪುರೋಹಿತರಿಗೆ ಕೊಟ್ಟು ಸಂಕಲ್ಪ ಮಾಡಿಕೊಂಡ್ರೆ, ಅವರು ನಿಮ್ಮ ಹೆಸರಲ್ಲಿ ಆಂಜನೇಯ ಪಾದದ ಹತ್ರ ಇಟ್ಟು ನಿಮ್ಮ ಹೆಸರು ಹೇಳಿ ಸಂಕಲ್ಪ ಮಾಡ್ತಾರೆ. ಆಗ ಸಂಕಲ್ಪ ಮಾಡಿದ ಆದಮೇಲೆ ನಿಮಗೆ ಖಂಡಿತ ಮಕ್ಕಳ ಭಾಗ್ಯ ಮತ್ತು ಕಂಕಣ ಭಾಗ್ಯ ಕೂಡ ಬರುತ್ತೆ. ನಾನು ಆಗಲೇ ಹೇಳ್ದಂಗೆ ಈ ಆಂಜನೇಯ ಸ್ವಾಮಿಗೆ ಜಡೆ ಇದೆ, ಗದೆ ಇದೆ ಅಂದೆ, ಮತ್ತು ಸ್ಫಟಿಕ ಮಣಿ ಕೂಡ ಈ ಆಂಜನೇಯ ಸ್ವಾಮಿಗಳು ಇಟ್ಕೊಂಡಿದ್ದಾರೆ. ನಾನು ಹೇಳ್ದಂಗೆ ಸಾಕ್ಷಾತ್ ಮಧ್ವಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಸಹ ಹೇಳಿದೆ. ಸೊ ಈ ಕಲಿಯುಗದಲ್ಲಿ ನಾವು ಈ ಆಂಜನೇಯನ ನೋಡೋದು ಅಪರೂಪವೇ ಆಗಿದೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಇದೆ ವೀಕ್ಷಕರೇ. ಅದು ಏನು ಅಂದರೆ, 10ರಿಂದ 12 ವರ್ಷಕ್ಕೆ ಒಮ್ಮೆ ಆಂಜನೇಯ ಫೇಸ್, ಮುಖ ಮಾತ್ರ ಅರ್ಧ ಇಂಚು ಬೆಳೆಯುತ್ತಂತೆ. ಇದನ್ನ ಅಲ್ಲಿರೋ ಅರ್ಚಕರೇ ಎಲ್ಲರಿಗೂ ಹೇಳಿದ್ದಾರೆ. ಇದು ನಿಜ. 10ರಿಂದ 12 ವರ್ಷಕ್ಕೆ ಒಮ್ಮೆ ಅರ್ಧ ಇಂಚು ಮುಖ ಮಾತ್ರ ಬೆಳೀತಿದೆ. ಈ ಆಂಜನೇಯ ಸ್ವಾಮಿ ಇರೋದು ಮಂಡ್ಯ ಡಿಸ್ಟಿಕ್ ಮದ್ದೂರಲ್ಲಿ. ಈ ಹೊಳೆ ಆಂಜನೇಯ ಸ್ವಾಮಿನ ನೀವು ಕಾಣ್ಬೋದು. ಆದರೆ ನೀವೆಲ್ಲ ಹೋಗಿ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ನೀವು ಮದ್ದೂರು ಕಡೆ ಹೋದರೆ ಖಂಡಿತ ಈ ದೇವಾಲಯಕ್ಕೊಮ್ಮೆ ಭೇಟಿ ಕೊಡಿ, ನಿಮ್ಮ ಕಷ್ಟಗಳನ್ನ ಪರಿಹರಿಸ್ಕೊಳ್ಳಿ. ಬನ್ನಿ, ಈಗ ಸಾಕ್ಷಾತ್ ಆಂಜನೇಯ, ಹೊಳೆ ಆಂಜನೇಯ ಸ್ವಾಮಿನ ದರ್ಶನ ಮಾಡೋಣ, ಆ ದೇವರ ಆಶೀರ್ವಾದನ ಪಡ್ಕೊಳ್ಳೋಣ.
ಯಾರೋ ಬೆಣ್ಣೆ ಅಲಂಕಾರ ಮಾಡ್ತಾರೆ.